ನವೋದಯ ವಿದ್ಯಾ ಸಂಘಕ್ಕೆ ಶಾಲಾ ವಾಹನವನ್ನು ದಾನ ನೀಡಿದ ಉದ್ಯಮಿ ಮರುವನಹಳ್ಳಿ ದೇವರಾಜ್. ಚನ್ನರಾಯಪಟ್ಟಣದ ನವೋದಯ ಶಾಲಾ ಆವರಣದಲ್ಲಿ ಸಂಸ್ಥೆಯ ಅಧ್ಯಕ್ಷ ಮುರಾರ್ಜಿ ಮಂಜಣ್ಣನವರಿಗೆ ವಾಹನದ ಕೀ ಹಸ್ತಾಂತರ ಮಾಡಿದರು. ಈ ವೇಳೆ ನವೋದಯ ವಿದ್ಯಾ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆಡಳಿತ ಮಂಡಳಿಯವರಿಗೆ ಧನ್ಯವಾದಗಳು, ನಮಸ್ಕಾರಗಳು. ಏಕೆಂದರೆ ಇಲ್ಲಿ ಬಡ ವಿದ್ಯಾರ್ಥಿಗಳು ವಾಹನಕ್ಕೆ ಅನುಕೂಲ ಇಲ್ಲ ಅನ್ನೋದಕ್ಕೆ ಅದನ್ನು ವಾಹನ ಬೇಕು ಅಂತ ನಮ್ಮ ಹತ್ರ ಒಂದು ಮನವಿ ಮಾಡಿದರು. ಆ ಉದ್ದೇಶಕ್ಕೆ ಅವ್ರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ನಮ್ಮ ಆಡಳಿತ ಮಂಡಳಿ ಪರವಾಗಿ ಒಂದು ವಾಹನವನ್ನು ಅವರಿಗೆ ದ ಕೊಡುತ್ತಿದ್ದೇವೆ.
ಶೌಚಾಲಯ.
ಒಂದು ಹೆಣ್ಣು ಮಕ್ಕಳ ಶೌಚಾಲಯವನ್ನು ಕೇಳಿದರು, ಅದನ್ನು ಮಾಡಿಕೊಟ್ಟಿದ್ದೇವೆ.
ಹೆಣ್ಣು ಮಕ್ಕಳ ಶೌಚಾಲಯ.
ಧನ್ಯವಾದಗಳು.
Thank you. ನಾವು ಹ್ಯಾಂಡ್ ಓವರ್ ಮಾಡ್ಕೊತಾ ಇದೀವಿ. ದೇವರು ಅವರ ಫ್ಯಾಮಿಲಿಗೆ ಆಯುಸ್ಸು, ಐಶ್ವರ್ಯ, ಆರೋಗ್ಯ ಕೊಡ್ಲಿ ಅಂತ ಮಾತಾಡ್ತಾ, ಈ ವಾಹನ ಕೊಟ್ಟಿದ್ದಕ್ಕೆ ಅವರಿಗೆ ಧನ್ಯವಾದ ಅರ್ಪಿಸಿ ನಮ್ಮೆಲ್ಲರೂ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಸಂಸ್ಥೆಯ ಪರವಾಗಿ ಅಂತ ಅಂದ್ಬಿಡಿ.
ಸಂಸ್ಥೆ ಪರವಾಗಿ ಧನ್ಯವಾದ ಅರ್ಪಿಸ್ತಿದ್ದೇವೆ. ಈ ಸಂಸ್ಥೆಗೆ ಪ್ರಥಮವಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯ ಮತ್ತು ಕುಂಚ ಮಕ್ಕಳಿಗೆ ವೆಹಿಕಲ್ ದಾನ ಕೊಟ್ಟಂತ ವ್ಯಕ್ತಿ. ಆ ಮನುಷ್ಯ ಈ ಶಾಲೆಗೆ ಕಾಲಿಟ್ಟು ದೇಣಿಗೆ ಪಡೆಯೋದ್ರಲ್ಲಿ ಮುಂದೆ ನಮ್ಗೆ ಯಶಸ್ವಿ ರೂಪದಲ್ಲಿ ಅಂತ ಬಂದಂತ ಮ- ವ್ಯಕ್ತಿ ಮಲ್ಲಳ್ಳಿ ದೇವರಾಜಣ್ಣ. ದೇವರು ಅವರಿಗೆ ಇದೇ ರೀತಿ ಆಯಸ್ಸು, ಐಶ್ವರ್ಯ ಎಲ್ಲ ಕೊಟ್ಟು ಮುಂದೆ ವಿದ್ಯಾರ್ಥಿಗಳ ಸಹಾಯ ಮಾಡೋಂಥ ದೇವರು ಆಶೀರ್ವಾದ ಮಾಡಲಿ ಅಂತ ಕೇಳ್ತಾ, ಹಾಗೆ ಡಾಕ್ಟರ್ ಭಗವಾನ್ ಮಾತಾಡ್ದಂಗೆ ನಾವು ನಮ್ಮ ಏನು ಕ್ಲಾಸ್ಮೇಟ್ಸ್ ಇದೀವಿ ಎಲ್ಲ ಒಂದು ಟೀಮ್ ಮಾತಾಡ್ಕೊಂಡು ಒಂದು ಉನ್ನತವಾದ ಒಂದು ಪ್ರೋಗ್ರೆಸ್ ಈ ಸಂಸ್ಥೆಗೆ ಸದ್ಯದಲ್ಲೇ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ. ಅದರಿಂದ ಡಾಕ್ಟರ್ ಭಗವಾನ್ ನೇತೃತ್ವದಲ್ಲಿ ಶಾರ್ಟ್ಲಿ ಈ ಸಂಸ್ಥೆಗೆ ಏನೋ ಒಂದು ಕಾರ್ಯರೂಪ ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಮಾತು ಕೊಡ್ತಾ.
ಇದನ್ನ ವಾಹನ ಪರಿಚಯ ಈ ವಾಹನ.